ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಾವು ಹೊರಗಡೆ ಆ ರಾಸಾಯನಿಕ ಅದಕ್ಕೆ ಕಲಬೆರಕೆ ಆಗಿರ್ತಕ್ಕಂಥ ಪದಾರ್ಥಗಳನ್ನು ಸೇವನೆ ಮಾಡಿ ಮತ್ತು ನೀರು ಕಡಿಮೆ ಕುಡಿತೀವಿ. ಯಾವಾಗ ನೀರು ಕಡಿಮೆ ಕುಡಿತೀವೋ ಆಗ ಜಠರದಿಂದ ಕರಳಿಗೆ ಈ ಗಾಳಿ ಎಂಬುದು ಜಾಸ್ತಿ ಹೋಗುತ್ತೆ. ಆ ಗಾಳಿ ಯಾವಾಗ ಇದಾಗ್ತದೋ ಅದಕ್ಕೆ ಗ್ಯಾಸ್ಟ್ರಿಕ್ ಅಂತ ಕರೀತಾರೆ. ಆ ಗ್ಯಾಸ್ಟ್ರಿಕ್ ಏನಾದರೂ ಸ್ವಲ್ಪ ಜಾಸ್ತಿ ಆಯಿತು ಅಂದರೆ ಹೃದಯ ನೋವು ಬರ್ಬೋದು, ಹೊಟ್ಟೆ ನೋವು ಬರ್ಬೋದು, ಎದೆ ನೋವು ಬರ್ಬೋದು, ಎಲ್ಲ ರೀತಿಯ ನೋವುಗಳು ಬರ್ಬೋದು, ತಲೆನೋವು, ಚಳಿ, ಜ್ವರ ಇತ್ಯಾದಿಗಳು. ಅದೇ ಒಂದು ಗ್ಯಾಸ್ಟ್ರಿಕ್ಕನ್ನು ನಾವು ಕಡಿಮೆ ಮಾಡ್ಕೋಬೇಕು ಅಂದರೆ ನಾನಾ ರೀತಿಯ ಟ್ಯಾಬ್ಲೆಟು, ಇಂಜೆಕ್ಷನ್ಸು, ಚೀವಿಂಗ್ಸು ಎಲ್ಲ ಇದೆ. ಅವುಗಳಿಂದ ನಮಗೆ ದೇಹಕ್ಕೆ ತೊಂದರೆ ಹೊರತು ಒಳ್ಳೆಯದಲ್ಲ. ಆದ್ದರಿಂದ ನಮ್ಮ ಮನೆಯಲ್ಲಿ ಸಿಕ್ಕುವಂಥ ವಸ್ತುಗಳಿಂದ ನಾವು ಅದನ್ನು ದೂರ ಇಡಬಹುದು. ಮೊದಲನೇದಾಗಿ ಅಜ್ವಾನ ಅಂತೀವಿ, ಅಂದರೆ ಓಂಕಾಳು. ಎರಡನೇದಾಗಿ ಜೀರಿಗೆ. ಈ ಒಂದು ಗ್ಲಾಸು ಮಜ್ಜಿಗೆಗೆ ಟೀ ಸ್ಪೂನು ಓಂಕಾಳು ಪುಡಿ ಹಾಕಿ, ಒಂದು ಟೀ ಸ್ಪೂನು ಜೀರಿಗೆ ಪುಡಿ ಹಾಕಿ ಕಲಸಿಬಿಟ್ಟು ಚೆನ್ನಾಗಿ ಮಿಶ್ರಣ ಮಾಡಿ ಸೇವನೆ ಮಾಡ್ತಾ ಬಂದರೆ ಎಂತಹ ಗ್ಯಾಸ್ಟ್ರಿಕ್ ಇರಲಿ ಅದು ದೂರ ಆಗುತ್ತೆ. ಅಂದರೆ ತಿಳಿ ಮಜ್ಜಿಗೆ ಆಗಿರಬೇಕು, ಗಟ್ಟಿ ಮಜ್ಜಿಗೆಲ್ಲ, ತಿಳಿ ಮಜ್ಜಿಗೆ ಆಗಿರಬೇಕು. ಇಂತಹ ಒಂದು ಮನೆಮದ್ದು ಸುಲಭವಾಗಿ ಸಿಕ್ಕುವುದರಿಂದ ನಮ್ಮ ಗ್ಯಾಸ್ಟ್ರಿಕ್ಕನ್ನು ನಾವು ದೂರ ಇಡಬಹುದು. ಅದನ್ನು ಬಿಟ್ಟು ನಾವು ಬಜಾರಲ್ಲಿ ಸಿಕ್ಕುವಂತಹ ಅನೇಕ ರಾಸಾಯನಿಕಗಳ ಸೇವನೆ ಮಾಡಿದರೆ ನಮ್ಮ ದೇಹ ತೊಂದರೆಗೀಡಾಗುತ್ತೆ. ಆದ್ದರಿಂದ ಪ್ರಕೃತಿಯಲ್ಲಿ ಸಿಕ್ಕುವಂಥ ವಸ್ತುಗಳಿಂದ ನಾವು ಅದನ್ನು ದೂರ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.